ಬಿತ್ತನೆಗೂಡುಗಳನ್ನು ಸ್ವೀಕರಿಸಿದ ನಂತರ ಮುಂದಿನ ಸಂಸ್ಕರಣೆಗಾಗಿ 2 ಅಡಿ ಅಗಲ, 3 ಅಡಿ ಉದ್ದದ ಪ್ಲಾಸ್ಟಿಕ್ ಟ್ರೇಗಳಲ್ಲಿ ಒಂದೇ ಪದರದಲ್ಲಿ ಹರಡಿ ಇಡಬೇಕು. ಬಿತ್ತನೆಗೂಡಿನ ಕೊಠಡಿಯಲ್ಲಿ ಸರಾಗವಾಗಿ ಗಾಳಿಯಾಡಬೇಕು. 24ರಿಂದ 26 ಡಿಗ್ರಿ ಸೆಂಟಿಗ್ರೇಡ್ ತಾಪಮಾನ ಮತ್ತು ಶೇಕಡ 70ರಿಂದ 80ರಷ್ಟು ತೇವಾಂಶ ಕಾಪಾಡಬೇಕು. 10 ಗಂಟೆಗಳ ಬೆಳಕು ಮತ್ತು 14 ಗಂಟೆಗಳ ಕತ್ತಲೆಯ ಅವಧಿ ಇರುವಂತೆ ಕಡ್ಡಾಯವಾಗಿ ಎಚ್ಚರಿಕೆಯಿಂದ ನಿರ್ವಹಿಸಬೇಕು. ಚಿಟ್ಟೆಗಳು ಅನಿಯಮಿತವಾಗಿ ಹೊರಬರುವುದನ್ನು ತಪ್ಪಿಸಲು ಎಮರ್ಜೆನ್ಸ್ ಹಿಂದಿನ ದಿನದಂದು ಕೊಠಡಿಯಲ್ಲಿ ಸಂಪೂರ್ಣ ಕತ್ತಲೆ ಕಾಪಾಡಬೇಕು.